ವೇದಿಕೆಯಲ್ಲಿ ಉಪಸ್ಥಿತರಿರುವ ಇವತ್ತಿನ ಸಮಾರಂಭದ ಅಧ್ಯಕ್ಷರಾದ ಹರಿಕೃಷ್ಣ ಪುನರೂರವರೇ ಹಾಗೂ ಸಾಹಿತ್ಯದ ನಿರಂತರ ಆಸಕ್ತಿಯನ್ನ ಉಳಿಸಿಕೊಂಡು ಸಾಹಿತ್ಯದ ಕ್ಷೇತ್ರದಲ್ಲಿ ದುಡಿಯುವ ನಮ್ಮ ನೆರೆ ಜಿಲ್ಲೆಯ ಪ್ರದೀಪ್ ಕುಮಾರ್ ಕಲ್ಕೂರ ಅವರೇ ಹಾಗೂ ರಾಜು ಪೂಜಾರಿ ಅವರೇ ಹಾಗೂ ಇವತ್ತು ಕಾರಂತ ಪ್ರಶಸ್ತ ಪ್ರಶಸ್ತಿ ಪುರಸ್ಕೃತರಾದಂತಹ ಶಕುಂತಲಾ ಭಟ್ ಅವರೇ ಹಾಗೂ ನಮ್ಮ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ನೀಲಾವರ ಸುರೇಂದ್ರ ಅಡಿಗ ಅವರೇ ಹಾಗೂ ನಮ್ಮೆಲ್ಲರೂ ಆತ್ಮೀಯರು ನಮ್ಮ ಸ್ಥಳೀಯ ವಿವೇಕ ಕಾಲೇಜಿನ ಪ್ರಾಂಶುಪಾಲರಾದ ಜಗದೀಶ ನಾವಡ ಅವರೇ, ನಾನು ಈ ದಿನ ಕಾರಂತರ ಸಂಸ್ಮರಣೆಯನ್ನ ಮಾಡುವುದಕ್ಕಾಗಿ ತಾರನಾಥ ಹೊಳ್ಳರ ಒಂದು ನಿರ್ದೇಶನದ ಮೇರೆಗೆ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಇವತ್ತು ಕೇಳುವ ಯುಗ ಅಲ್ಲ, ಇವತ್ತು ಅಂದರೆ ಯಾರು ಆಡಿಯೋ ಅಲ್ಲ, ಇವತ್ತೆಲ್ಲರೂ ಕೂಡ ವಿಡಿಯೋ ಯುಗದಲ್ಲಿದ್ದಾರೆ. ಯಾರಿಗೂ ಕೂಡ ಮಾತನ್ನ ಕೇಳುವಂತಹ ವ್ಯವಧಾನ ಇಲ್ಲ. ಹಾಗಾಗಿ ನಾನು ಕಾರಂತರ ಯಾವುದೇ ಸಾಹಿತ್ಯ ಕೃತಿಗಳ ವಿಶ್ಲೇಷಣೆಗೆ ಹೋಗುವುದಿಲ್ಲ. ಸಾಹಿತ್ಯದ ಏತರವಾದಂತಹ ಅವರ ಚಿತ್ರಕಲೆಯಾಗಲಿ, ಅವರ ಸಂಗೀತ ಆಗಲಿ, ಅವರ ನಾಟಕದ ನಿರ್ದೇಶನ ಅಥವಾ ಅವರು ಸ್ವತಃ ನಾಟಕ ಮಾಡಿದ ರಚಿಸಿದಂತಹ ಕಥೆಗಳಾಗಲಿ, ಅಥವಾ ಅವರ ಯಕ್ಷಗಾನದ ವಿಷಯ ಆಗಲಿ, ಅಥವಾ ಚಿತ್ರಕಲೆಯಾಗಲಿ, ಶಿಲ್ಪಕಲೆಯಾಗಲಿ, ಯಾವ ವಿಷಯದಲ್ಲೂ ನಾನು ಒಂದು ಇವತ್ತು ಮಾತನಾಡುವುದಿಲ್ಲ. ನಾನು ಮಾತನಾಡ್ತಾ ಇರುವಂತಹದ್ದು ಮುಖ್ಯವಾಗಿ ಎರಡು ವಿಷಯವನ್ನು. ನಾನು ಎರಡು ನನಗೆ ಹೊರಡು ಹದಿನೈದು ನಿಮಿಷದ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಬರ್ತಾ ನನಗೆ ಹೆರಳೆಯವರು ಹೇಳಿದರು, ನೀವು ಹೊಸ ವಿಷಯವನ್ನು ಹೇಳಬೇಕೆಂಬುದಾಗಿ. ನಾನು ಕೂಡ ನಮ್ಮ ಸ್ಥಳೀಯ ನಮ್ಮ ಸಭಾಸದರಿಗೆ ಇವತ್ತು ಹೊಸದಾದಂತಹ ಕಾರಂತರನ್ನ ಹೊಸ ವಿಷಯದ ಕುರಿತು ನನ್ನ ಕೆಲವು ಅನುಭವದ ವಿಚಾರವನ್ನು ಹೇಳಬೇಕೆನ್ನುವುದಕ್ಕಾಗಿ ನಾನು ಬಹಳ ಉತ್ಸುಕನಾಗಿದ್ದೇನೆ. ವಿಶೇಷವಾದಂತಹ ಸಾಹಿತ್ಯಾಸಕ್ತರು ಪ್ರದೀಪ್ ಕುಮಾರ್ ಕಲ್ಕೂರ ಅವರು, ಬಹುತೇಕ ವಿಷಯಗಳು ಅವರಿಗೆ ಗೊತ್ತಿದೆ. ಹಾಗೆಯೇ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರ ನವೆಂಬರ್ ತಿಂಗಳ ಬುಧವಾರ ಐದು ಆರು ಗುರುವಾರ ಆ ಎರಡು ದಿನ ಎಂ ಜಿ ಎಂ ಕಾಲೇಜಿನ ನಮ್ಮ ರವೀಂದ್ರ ಮಂಟಪದಲ್ಲಿ ಖುಷಿ ಹರಿದಾಸ್ ಭಟ್ರು ಮತ್ತು ನಮ್ಮ ಅಕಾಡೆಮಿಯ ರಿಜಿಸ್ಟ್ರಾರ್ ಆದಂತಹ ಡಾಕ್ಟರ್ ಮಾಧವ ಪೈಯವರು ಅದ್ದೂರಿಯಾದಂತಹ ಒಂದು ಕಾರ್ಯಕ್ರಮವನ್ನು ನಿಯೋಜಿಸಿದರು ಶಿವರಾಮ ಕಾರಂತರ ಕುರಿತಾಗಿ. ಆಗಿನ್ನೂ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರಲಿಲ್ಲ. ಕರ್ನಾಟಕದ ಅತಿರೇಕ ಅತ್ಯಂತ ಬಹಳ ಎಲ್ಲ ವಿಮರ್ಶಕರು, ಬರಹಗಾರರು, ಲೇಖಕರು, ಕೃತಿಕಾರರು, ಪತ್ರಕರ್ತರು, ರಾಜಕಾರಣಿಗಳು ಎಲ್ಲರೂ ಕೂಡ ನೆರೆದಂತಹ ಸಭೆಯಲ್ಲಿ ಕಾರಂತರು ಏನನ್ನ ಮಾತನಾಡಿದರು ಎನ್ನುವಂತಹ ವಿಷಯವನ್ನ, ಅವರ ಆರು ದರ್ಶನವನ್ನ ನಾನು ನಿಮ್ಮ ಮುಂದೆ ಇವತ್ತು ಹೇಳಲಿಕ್ಕಿದ್ದೇನೆ. ಪಾಯಿಂಟ್ ನಂಬರ್ ಟೂ, ಅವರು ಹೇಳುವ ಎರಡನೆಯ ವಿಷಯ, ಕಾರಂತರು ಯಾರೊಂದಿಗೂ ಕೂಡ ಕಾಯಂವಾದಂತಹ ನಿಷ್ಠುರತನವನ್ನ ಮಾಡಿಕೊಂಡವರಲ್ಲ ಎನ್ನುವುದಕ್ಕೆ ಮದ್ರಾಸ್ ಹೈಕೋರ್ಟಿನಲ್ಲಿ ಅಂತರ್ಜಾತೀಯ ವಿವಾಹವಾದಂತಹ ಸಂದರ್ಭದಲ್ಲಿ ಕೋರ್ಟ್ ತೀರ್ಪು ನೀಡಿದಾಗ ವೆಂಕಟರಮಣ ಆಚಾರ್ಯ ಅವರಿಗೆ ಒಂದು ವರ್ಷದ ಕಠಿಣ ಸಜೆಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ವೆಂಕಟರಮಣ ಭಟ್ಟರನ್ನ ಅವರು ಪ್ರತಿಕ್ರಿಯೆ ನೀಡಿದ್ದು, ಅವರನ್ನು ಮಾತನಾಡಿಸಿದ ಬಗೆ ಹೇಗಿತ್ತು ಎನ್ನುವುದನ್ನು ಹೇಳುವ ಮೂಲಕ ನಿಮಗೆ ಅವರ ಜೀವನದ ಎರಡು ಪ್ರಕರಣಗಳನ್ನು ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಬಹುಶಃ ನಿಮ್ಗೆ ಯಾರಿಗೂ ಕೂಡ, ನಾನು ತರಗತಿಯಲ್ಲೂ ಕೂಡ ಅಷ್ಟೇ, ಯಾವುದೇ ವಿಷಯದಲ್ಲೂ ಕೂಡ ನಾನು ಪುಸ್ತಕ ನೋಡೋದು, ಈ ಹಕ್ಕಿ ನೀರು ಕುಡಿದಾಗೆ ನೋಡೋದು, ಆ ಥರದ ಮಾತು, ಆ ಥರದ ವಿಶ್ಲೇಷಣೆ ನನಗೆ ಇಷ್ಟವಾದಂಥ ವಿಚಾರ ಅಲ್ಲ. ಮುಖ್ಯವಾಗಿ ನಾನು ಇವತ್ತು ಶಕುಂತಲಾ ಭಟ್ ಅವರನ್ನ ಅಭಿನಂದಿಸಬೇಕು. ಕಾರಣ, ಕಾರ್ಕಡ ಗೆಳೆಯರ ಬಳಗದ ಮೂಲಕ ಪುರಸ್ಕೃತರಾದವರು. ನಮ್ಮ ಉಡುಪಿ ಜಿಲ್ಲೆಯ ಬರಹಗಾರರ ಕೋಶದಲ್ಲೂ ಕೂಡ ಅವರು ಸ್ಥಾನವನ್ನ ಪಡೆದುಕೊಂಡಿದ್ದಾರೆ ಎನ್ನುವಂಥದ್ದು ಬಹಳ ಹೆಮ್ಮೆಯ ವಿಷಯ. ಕಾರಣ, ಅವರು ಉಡುಪಿ ಜಿಲ್ಲೆಯ ಚಿಟ್ಪಾಡಿಯವರು. ಆದ್ರಿಂದ ಅವರ ಸಮಗ್ರವಾದಂತಹ ವಿವರಗಳು ಈ ಪಠ್ಯದಲ್ಲಿದೆ. ಆದ್ರಿಂದ ಈ ಸಂದರ್ಭ ಅತ್ಯಂತ ಸೂಕ್ತ ಅಂತ ಭಾವಿಸಿ ನನ್ನ ಈ ಕೃತಿಯನ್ನು ಅವರಿಗೆ ನಾನೀಗ ಈ ವೇದಿಕೆಯಲ್ಲಿ ನಾನು ಹಸ್ತಾಂತರಿಸ್ತಾ ಇದ್ದೇನೆ. ನಾನು ಎರಡು ಪುಸ್ತಕ ತಂದಿರೋದು, ಒಂದು ನಮ್ಮ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರಿಗೆ, ಮತ್ತೊಂದು ಹರಿಕೃಷ್ಣ ಪುರೂರ್ ಅವರಿಗೆ ಅನ್ನುವಂಥ ಹಾಗೆ ಅವರಿಗೆ ಶಕುಂತಲಾ ಭಟ್ ಅವರಿಗೆ. ಆದರೆ ನನಗೆ ಪುನರೂರ್ ಅವರಿಗೆ ನಾನು ಕೊಟ್ಟಿರುವಂತಹ ನೆನಪು ಪಾಪ ಅವರಿಗೆ ಅದು ಕೈಗೆ ಸಿಗಲಿಲ್ಲ ಅನ್ನೋ ಮತ್ತೆ ಗೊತ್ತಾಯಿತು. ಅದು ಶಾಮಿಲಿಯ ಒಂದು ಕಾರ್ಯಕ್ರಮದಲ್ಲಿ ಅವರ ಕೈಗೆ ಅದು ಲಭ್ಯ ಆಗಲಿಲ್ಲ. ನಾನು ಇವತ್ತು ಅವರಿಗೆ ಅದನ್ನು ಹಸ್ತಾಂತರಿಸಿದೆ. ಹಸ್ತಾಂತರಿಸಿದ ತಕ್ಷಣ ಅವರು ನನಗೆ ಹಣವನ್ನು ಕೊಡಲಿಕ್ಕೆ ಬಂದರು. ನಾನು ಹಣಕ್ಕಾಗಿ ಅಲ್ಲ ಸರ್, ಕನ್ನಡ ಸಾಹಿತ್ಯದ ಅವಿಭಜಿತ ಕನ್ನಡ ಜಿಲ್ಲೆಯ ಸಾಹಿತ್ಯ ಪರಿಚಾರಿಕೆಯಲ್ಲಿ ನಾವೆಲ್ಲ ಸಾಹಿತ್ಯ ವಿದ್ಯಾರ್ಥಿಗಳು ನಿರಂತರವಾಗಿ ನಿಮ್ಮನ್ನ ನೆನಪಿಟ್ಟುಕೊಳ್ಳಬೇಕಾದದ್ರಿಂದ ಆ ಒಂದು ಕಾಣಿಕೆಯಾಗಿ ನಿಮಗೆ ನನ್ನ ಪಠ್ಯ ಅಂತ ಅಂದ್ಕೊಂಡು ನಾನು ಅವರಿಗೆ ಅದನ್ನು ಅರ್ಪಿಸಿದ್ದೇನೆ. ಹಾಗೆಯೇ ಕೊಡಲೇಬೇಕಾದಂತಹ ಇನ್ನೊಂದು ಪಠ್ಯ ನಮ್ಮ ಪ್ರದೀಪ್ ಕುಮಾರ್ ಕಲ್ಕೂರ ಅವರಿಗೆ. ಯಾಕಂದ್ರೆ ಅವರೋರ್ವ ಇವತ್ತು ಬೆಳೀತಾ ಇರುವ, ಇನ್ನೂ ಬೆಳೆಯುವ ಒಬ್ಬ ಸಾಹಿತ್ಯದ ವಿದ್ಯಾರ್ಥಿ. ನಾನು ಅವರ ಅನೇಕ ಸಂದರ್ಭದಲ್ಲಿ ಅವರ ವೇದಿಕೆಯಲ್ಲಿ ಅವರ ಮಾತನ್ನ ನಾನು ಕೇಳಿದ್ದೇನೆ. ಯಾಕಂತಂದ್ರೆ ಅವರೇ ಆಡಿದಂತಹ ಒಂದು ಸಂದರ್ಭ, ಕಾರಂತರ ಥೀಮ್ ಕೂಡ ಅದೇ ರೀತಿಯಾಗಿರುವಂತಹದ್ದು. ಏನು ಅಂತಂದ್ರೆ ಕರ್ಮ, ನಮ್ಮ ಕರ್ಮ ಅಖಿಲ ಕರ್ಮ ಪಾರ್ಥ ಜ್ಞಾನಂ ಪ್ರತ್ಯರ್ಥತೆ. ಸರಿ ನಮ್ಮ ಎಲ್ಲ ಕರ್ಮವೂ ಕೂಡ ಜ್ಞಾನದ ಮೂಲಕ ಅದು ಪರ್ಯಾವಸನ ಆಗಬೇಕು. ಸಂತೋಷಕ್ಕಾಗಿ ನಾವು ಕರ್ಮವನ್ನು ಮಾಡುವಂಥದ್ದಲ್ಲ. ನಮ್ಮ ಕರ್ಮದ ಮೂಲಕ ನಾವು ಜ್ಞಾನದ ಪ್ರತ್ಯರ್ಥತೆಯನ್ನ, ಜ್ಞಾನವನ್ನ ಸಾಧಿಸುವುದಕ್ಕಾಗಿ, ಸಿದ್ಧಿಸಿಕೊಳ್ಳುವುದಕ್ಕಾಗಿ ನಾವು ಕರ್ಮವನ್ನು ಮಾಡಬೇಕೆಂಬುದಾಗಿ ಹೇಳ್ತಾರೆ ಕಾರಂತರು. ತಮ್ಮೆಲ್ಲ ಓದಿನ ಹತ್ರದಲ್ಲಿ ಅದನ್ನ ಗೀತೆಯಲ್ಲಿ ಕಂಡುಕೊಳ್ತಾರೆ. ಇರಲಿ, ಕಾರಂತರ ವಿಷಯದಲ್ಲಿ ನಾನು ಎರಡು ಸಂದರ್ಭವನ್ನ ಹೇಳುವಂತಹದ್ದು. ಒಂದು, ಅವರು ಯಾವುದೇ ವಶೀಲಿಗೆ ಅವರು ಯಾವತ್ತೂ ಸಿಲುಕುವವರಲ್ಲ, ಯಾರಿಗೂ ಅವರು ಇನ್ಫ್ಲುಯೆನ್ಸಿಗಾಗಿ ಕಾಗದವನ್ನ ಕೊಟ್ಟವರಲ್ಲ. ಸರಿ ಅಲ್ಲ? ಸಂವಹನಕ್ಕಾಗಿ ಕಾಗದವನ್ನ ಕೊಟ್ಟಾರೆಯೇ ಹೊರತು ಅವರು ಕೆಲಸಕ್ಕಾಗಿ ವಶೀಲಿಗೋಸ್ಕರವಾಗಿ ಕಾಗದವನ್ನ ಕೊಟ್ಟವರಲ್ಲ. ಒಂದು ಸಂದರ್ಭವನ್ನ ಇದೇ ವೇದಿಕೆಯಲ್ಲಿ ನಾನು ಹೇಳ್ತೇನೆ, ಯಾಕಂತಂದ್ರೆ ನಿಮ್ಗೆಲ್ಲರಿಗೂ ಪರಿಚಯ ಇರುವಂತಹ ಒಂದು ಸಂದರ್ಭ, ಒಂದು ಸ್ಥಳದಲ್ಲಿ ನಾವಿದ್ದೇವೆ. ಅದೇನು ಅಂತಂದ್ರೆ, ನಿಮ್ಗೆಲ್ಲೇ ಪಕ್ಕದಲ್ಲಿ ಗುಣ್ಮಿ ಅನ್ನುವಂಥದ್ದು ಗೊತ್ತಿದೆ. ಅಲ್ಲಿ ಬಾಲಯ್ಯ ಸೇರೆಗಾರರು ಅನ್ನುವಂಥವ್ರು ಒಬ್ಬರಿದ್ದಾರೆ. ಬಹಳ ದೊಡ್ಡ ಅವರು ವ್ಯವಹಾರದ ಉದ್ಯಮಿಯವರು. ಮರದ ಬಿಸ್ನೆಸ್ ಅನ್ನ, ವುಡ್ ಬಿಸ್ನೆಸ್ ಅನ್ನ, ಮರದ ಉದ್ಯಮೆಯನ್ನ ಮಾಡಿಕೊಂಡಿದ್ದವರು. ಅವರ ಮಗಳ ಗಂಡ ಮುಂಬೈನಲ್ಲಿ ಆ ಕಾಲಕ್ಕೆ ಬಿ ಎ ಬಿ ಸಿ ಆಗಿ ಅವರು ಒಂದು ಕೈಗಾರಿಕೆಯಲ್ಲಿ ಕೆಲಸವನ್ನು ಮಾಡಿಕೊಂಡಿದ್ರು. ಅವರಿಗೆ ಅಲ್ಲಿ ಅವಮಾನ ಆಗಲಿಲ್ಲ. ಹಾಗಾಗಿ ಅವರು ಕೊಕ್ಕರ್ಣೆಯ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಅಧೀಕ್ಷಕರಾಗಿ ಅವರು ಉದ್ಯೋಗವನ್ನು ನಡೆಸಿಕೊಂಡು ಬಂದರು. ಬಾಲಯ್ಯ ಸೇರೆಗಾರರು ಸಂಸ್ಥೆಗೆ ಬೇಕಾದಷ್ಟು ಹಣವನ್ನು ಕೂಡ ಕೊಟ್ಟರು. ಕೊಕ್ಕರ್ಣೆಯ ಸಂಸ್ಥೆಗೆ ತನ್ನ ಮಗಳನ್ನ, ಮಗಳ ಗಂಡನನ್ನ, ಅಳಿಯನನ್ನ ಈ ಸಂಸ್ಥೆಯಲ್ಲಿ ಪ್ರತಿಷ್ಠಾಪಿಸ್ತಾ ಇದ್ದಾರೆ ಎನ್ನುವಂಥದ್ದು ಅವರಿಗೆ ತುಂಬಾ ಸಂತೋಷದ ವಿಷಯ. ಬಾಲಯ್ಯ ಸೇರೆಗಾರರು ಬಹಳ ಧೀಮಂತ ವ್ಯಕ್ತಿ, ಬಹಳ ಪ್ರತಿಷ್ಠಿತ ವ್ಯಕ್ತಿ. ಆದರೆ ಯಾರಿಗೂ ಕೂಡ ಯಾವುದೇ ಆದಂತಹ ಕಾರ್ಯಕ್ರಮ, ಕರ್ನಾಟಕದ ಎಲ್ಲ ಸಾಹಿತಿಗಳು ಕಾರಣ ನೀವು ಈ ಪತ್ರವನ್ನು ಬರೀಬೇಕೆನ್ನುವ ಕಾರಣಕ್ಕಾಗಿ ಬರೆಸಿ ಆ ಮೂಲಕ ಕೇಂದ್ರ ನಾಟಕ ಅಕಾಡೆಮಿಯ ಅನುದಾನವನ್ನ ತಂದರು. ಎಷ್ಟು ಕಷ್ಟದ ಸಂದರ್ಭ ಅಂತ ನೀವು ಯೋಚನೆ ಮಾಡಿ. ಇಂತಹ ಒಬ್ಬ ಧೀಮಂತ ವ್ಯಕ್ತಿ ನಮ್ಮ ಶಿವರಾಮ ಕಾರಂತರು. ಇನ್ನು ಅವರ ಸಾವಿರದ ಒಂಬೈನೂರ ಎರಡನೆಯ ಪ್ರಸಂಗ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತನೇ ನವೆಂಬರ್ ತಿಂಗಳ ಐದು ಆರು ಎಂ ಜಿ ಎಂ ಕಾಲೇಜಿನ ರವೀಂದ್ರ ಮಂಟಪದಲ್ಲಿ ಎರಡು ದಿನ ಅದ್ದೂರಿಯಾದಂತಹ ಕಾರ್ಯಕ್ರಮ ಆಗ್ತದೆ. ಬಹಳ ಅದ್ದೂರಿಯಾದಂತಹ ಕಾರ್ಯಕ್ರಮ. ಕರ್ನಾಟಕದ ಎಲ್ಲ ಸಾಹಿತಿಗಳು, ಪತ್ರಿಕಾ ಪತ್ರಕರ್ತರು, ವಿಮರ್ಶಕರು, ಲೇಖಕರು, ವಿಜ್ಞಾನ ಬರಹಗಾರರು, ವೈಚಾರಿಕ ಬರಹಗಾರರು, ವಿಶ್ವವಿದ್ಯಾನಿಲಯ ಪ್ರಾಧ್ಯಾಪಕರು, ಮಣಿಪಾಲದ ವೈದ್ಯಕೀಯ ಕಾಲೇಜಿನ ಪ್ರಾಧ್ಯಾಪಕರು, ಆ ಕಡೆ ಆಚೆ ಇರುವ ನಮ್ಮ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು ಎಲ್ಲರೂ ಬರೆದಂತಹ ಒಂದು ವಿಶೇಷವಾದಂತಹ ಸಭೆಯಲ್ಲಿ ಕಾರಂತರ ಅರವತ್ತು ಎನ್ನುವಂತಹ, ಅರವತ್ತ ಅಂತಂದ್ರೆ ಆಗ ಅವರಿಗೆ ವರ್ಷ ಅರವತ್ತ ಏಳು, ಕಾರಂತ ಅರವತ್ತು ಎನ್ನುವಂತಹ ಒಂದು ಅಭಿನಂದನಾ ಸಭೆಯನ್ನ ನಮ್ಮ ಹರಿದಾಸ್ ಭಟ್ರು ಎಂ ಜಿ ಎಂ ಕಾಲೇಜಿನಲ್ಲಿ ಹಮ್ಮಿಕೊಳ್ಳುತ್ತಾರೆ. ನಾನು ಈ ಸಂದರ್ಭವನ್ನ ಇಲ್ಲಿ ಉಲ್ಲೇಖಿಸುವುದಕ್ಕೆ ಕಾರಣ, ಕಾರಂತರು ಸುದೀರ್ಘವಾದ ಆರು ದರ್ಶನವನ್ನ, ಆರು ದರ್ಶನ, ಆರು ವಿಷನ್ ಅನ್ನ ಆ ಒಂದು ಸಂದರ್ಭದಲ್ಲಿ ಪ್ರಕಟ ಮಾಡ್ತಾರೆ. ಆ ಆರು ವಿಷನ್ ಅನ್ನ ಹಿರಿಯಣ್ಣ ಐತಾಳ್ ಎನ್ನುವಂತಹ ಒಬ್ಬ ಅಂತಿಮ ಬಿ ಎಸ್ ಸಿಯ ವಿದ್ಯಾರ್ಥಿ ಆ ವಿಷಯವನ್ನ ದಾಖಲು ಮಾಡ್ತಾನೆ. ಅದನ್ನ ಸಾವಿರದ ಒಂಬೈನೂರ ಎಪ್ಪತ್ತರ ಕಾಲೇಜು ಸಂಚಿಕೆಯಲ್ಲಿ ಅದನ್ನ ಹರಿದಾಸ್ ಭಟ್ರು ಸಂಪಾದಕರಾಗಿ ಅದನ್ನು ಹಾಗೆಯೇ ಬಟ್ಟಿ ಇಟ್ಟು ಅದನ್ನ ಪ್ರಕಟ ಮಾಡ್ತಾರೆ. ಅದನ್ನ ಇಬ್ಬರು ಪ್ರಜ್ಞಾವಂತ ಇವತ್ತಿನ ಸಭೆಯಲ್ಲಿದ್ದಂತ ಗಣ್ಯರು ನೋಡ್ಬೇಕೆನ್ನುವ ಕಾರಣಕ್ಕಾಗಿ ಪ್ರದೀಪ್ ಕುಮಾರ ಕಲ್ಕೂರ ಅವರಿಗೆ ಮತ್ತು ಹರಿಕೃಷ್ಣ ಪುನರೂರವರಿಗೆ ಆ ಮ್ಯಾಗಝೀನಿನ ಪಡಿಯಚ್ಚನ್ನು ಮಾಡಿ ನಾನು ಅದನ್ನು ಇಬ್ಬರಿಗೂ ಕೂಡ ಆ ಲೇಖನವನ್ನು ಇವತ್ತು ಕೊಟ್ಟಿದ್ದೇನೆ. ಏನನ್ನ ಹೇಳಿದ್ರು ಆ ದಿನ? ಕಾರಂತರ ಹುಟ್ಟುಹಬ್ಬ ಅಲ್ಲ, ಅವರ ಅರವತ್ತು ವರ್ಷದ ಸಾಧನೆಗೆ ಅವರನ್ನು ಗೌರವಿಸುವಂತಹ, ಗೌರವಿಸುವ ಸ್ಥಳ ಎಂ ಜಿ ಎಂ ಕಾಲೇಜು, ಗೌರವಿಸುವ ಸ್ಥಳ ಎಂ ಜಿ ಎಂ ಕಾಲೇಜು, ಗೌರವಿಸುವ ವರ್ಷ ಅರವತ್ತ ಏಳು, ಗೌರವಿಸಿದ ಇಸವಿ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತು, ನವೆಂಬರ್ ತಿಂಗಳ ಐದು ಕಾರಂತರ ವಿವಿಧ ಕೃತಿಗಳ ಗೋಷ್ಠಿ, ಆರು ಕಾರಂತರ ಅಭಿನಂದನಾ ಸಮಾರಂಭ. ಎಲ್ಲ ಸಾಹಿತಿಗಳು ನೆರೆದಿದ್ದಾರೆ. ಆ ಸಾಹಿತಿಗಳು, ಆ ವಿದ್ವಾಂಸರು, ವಕೀಲರಿದ್ದಾರೆ, ವೈದ್ಯರಿದ್ದಾರೆ, ಆಮೇಲೆ ಇಂಜಿನಿಯರ್ಸ್ ಇದ್ದಾರೆ, ರಾಜಕಾರಣಿಗಳಿದ್ದಾರೆ. ಬಗೆ ಬಗೆಯ ಬೇರೆ ಬೇರೆ ಭಿನ್ನ ಭಿನ್ನ ಮನೋವೃತ್ತಿಯ ಜನಸಂದಣಿ ನೆರೆದಂತಹ ಸಭೆಯಲ್ಲಿ ಕಾರಂತರನ್ನ ಅಭಿನಂದಿಸುವ, ಸನ್ಮಾನಿಸುವ ಸಮಾರಂಭ. ಸನ್ಮಾನಿಸಿದ್ರು, ಇನ್ನೆಲ್ಲ ಎಂಬ ರೀತಿಯಲ್ಲಿ ಸನ್ಮಾನಿಸಿದ್ರು. ನಾನು ಹೇಳ್ತಾ ಇರೋದು ತೊಂಬತ್ತ ಮೂರರಲ್ಲಿ ಕೋಟಾದ ಮೈದಾನದಲ್ಲಿ ಕಾರಂತ ತೊಂಬತ್ತು ಉತ್ಸವವನ್ನು ಮಾಡಿದ್ದಾರೆ. ಅದಕ್ಕಿಂತಲೂ ಹೆಚ್ಚೆ ಅಂತ ಕೇಳ್ಬೋದು. ಜನಸಂಖ್ಯೆ ಇಲ್ಲಿ ಹೆಚ್ಚಿತ್ತು. ನಾನು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೇನೆ. ಆದರೆ ಪ್ರಜ್ಞಾವಂತರು, ಪ್ರೌಢರು, ಲೇಖಕರ ಸಂಖ್ಯೆ ಈ ಸಂಖ್ಯೆಗಿಂತ ಆ ಸಂಖ್ಯೆ ಅಧಿಕವಾಗಿತ್ತು. ಸ್ವಾಗತ ಭಾಷಣವನ್ನು ನೆರವೇರಿಸಿಕೊಟ್ಟವರು doctor D M A Pai ಅವರು. ಅಭಿನಂದನಾ ಭಾಷಣವನ್ನ ಮಾಡಿದವರು ನಮ್ಮ ಸುನೀತ್ ಕುಮಾರ್ ಚಟರ್ಜಿಯವರು. ಆಮೇಲೆ ಈ ಅಭಿನಂದನಾ ಭಾಷಣದ ನಂತರ ನೋಡಿ, ಅಷ್ಟೆಲ್ಲ ಮಂಗಳಾರತಿಯಾಗಿ ಪೂಜೆಯಾಗಿ ಎಲ್ಲ ಆದ ನಂತರ ಈಗ ಪುರಸ್ಕಾರಗೊಂಡಂತಹ ಶಕುಂತಲಾ ಭಟ್ ಅವರು ಮಾತನಾಡಿದ ಹಾಗೆ ಕಾರಂತರು ಭಾಷಣಕ್ಕಾಗಿ ಎದ್ದು ನಿಲ್ತಾರೆ. ಇಡೀ ಸಭೆ ಪೂರ್ಣ ಮೌನ. ಮಂಜುನಾಥ್ ಉಪಾಧ್ಯಾಯ ಇದ್ದಾರೆ ಇಲ್ಲಿ ಮತ್ತು ಹೆರಳಿಯವರಿದ್ದಾರೆ. ಅವರು ನಿಮ್ಮಿಬ್ಬರಿಗೂ ಕೂಡ ಆ ಲೇಖನವನ್ನು ನಾನು ಕೊಡ್ತೇನೆ, ಯಾಕಂದ್ರೆ ಅದರಲ್ಲಿ ಆಸಕ್ತರಿದ್ದವರು ನೀವು, ನನಗೆ ಗೊತ್ತಿದೆ. ಹಾಗೆ ನಮ್ಮ ಸೆಳೆದರು. ಎಂಥ ಮೌನವಾಗಿ ಎದ್ದು ನಿಲ್ತಾರೆ. ಎದ್ದು ನಿಂತು ಸಮ ಸಭೆಯಲ್ಲಿ ನಡೆದಂತಹ ಸಭಿಕರನ್ನ ಒಮ್ಮೆ ಗಮನಿಸ್ತಾರೆ. ಯಾವ ಭಾವುಕತೆಯೂ ಇಲ್ಲದೆ ನಿರ್ಭಾವುಕರಾಗಿ ಆ ಸಭೆಯಲ್ಲಿ ಅವರು ಆಡಿದಂತಹ ಮಾತು, ಒಂದನೆಯ ಮೊದಲ ವಾಕ್ಯ, ಮೂಕ ವಿಸ್ಮಿತನಾದಂತಹ ಅನೇಕ ಸಂದರ್ಭದಲ್ಲಿ ತಡೆಯಲಾರದ ಭಾವನೆಗಳನ್ನ, ಅದುಮಿಟ್ಟುಕೊಳ್ಳಲಾದ ನನ್ನ ಅನುಭವಗಳನ್ನ ಅಭಿವ್ಯಕ್ತಿಸುವುದಕ್ಕಾಗಿ ನಾನು ಲೇಖನದ ದಾರಿಯನ್ನ ಹಿಡಿದೆ. ಪಾಯಿಂಟ್ ನಂಬರ್ ಟೂ, ನಾನು ದೇವರಲ್ಲಿ ನಂಬಿಕೆ ಉಳ್ಳವನಲ್ಲ. ಕಾರಣ ದೇವರನ್ನು ಸೃಷ್ಟಿಸಿದವನು ಮನುಷ್ಯನೇ. ಆದರೆ ಅದೇ ಮನುಷ್ಯ ದೇವರ ಹೆಸರಿನಲ್ಲಿ ಮಾಡುವಂತ ಡಂಬಾಚಾರಕ್ಕಾಗಿ ನಾನು ಆತನ ವರ್ತನೆಯನ್ನು, ದೇವರ ಸ್ವರೂಪವನ್ನು ಖಂಡಿಸುತ್ತೇನೆ. ಈ ಸಮಾಜದ ದಾರಿ ತಪ್ಪಿಸುವವರು ಯಾರನ್ನು ಹೇಳಿದ್ದು ಗೊತ್ತಾ? ಈ ಸಮಾಜದ ದಾರಿ ತಪ್ಪಿಸುವವರು ತುಂಬಾ ಆಗ ಇವರು ಒಬ್ಬರೇ ಹಾಕೊಂಡಿದ್ದಾರೆ ಇವತ್ತು ಸುರೇಂದ್ರ ಅಡಿಗರು. ಆಗ ಎಲ್ಲ ಸಾಹಿತಿಗಳ ಟೋಪಿ ಇತ್ತು. ಈ ಸಮಾಜದ ದಾರಿ ತಪ್ಪಿಸುವವರು ಈ ಸಾಹಿತಿಗಳು. ಕಾರಣ ಅವರ ನಡೆ ಮತ್ತು ನುಡಿಯಲ್ಲಿ ಸಾಮ್ಯತೆ ಇಲ್ಲ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ವಿಷಾದಿಸುತ್ತೇನೆ. ಬರೆದಂತಹದ್ದು ನಾನು ಹೇಳ್ತಾ ಇರುವಂತಹ ಒಂದೊಂದು ಮಾತನ್ನ ನೋಡಿ ಮೈ ರೋಮಾಂಚನ ಆಗ್ತದೆ. ನಮ್ಮ ಪ್ರತಿಯೊಬ್ಬ ಲೇಖಕರು ಕೂಡ, ಸಾಹಿತಿಗಳೆಲ್ಲರೂ ಕೂಡ ಗಡಗುಟ್ಟುವ ಆವೇಶದಿಂದ ಕಾರಂತರನ್ನ ನೋಡ್ತಾ ಇದ್ದಾರೆ. ಯಾಕೆ ಹೀಗೆ, ಯಾಕೆ ಹೀಗೆ, ಎಷ್ಟು ಘಂಟಾಘೋಷವಾಗಿ ಮಾತನಾಡ್ತಾರೆ ಅಂತಂದ್ರೆ ತನ್ನೆಲ್ಲ ಅನುಭವವನ್ನ ಪೂರ್ಣ ಬಟ್ಟಿ ಇರಿಸುವ ರೀತಿಯಲ್ಲಿ ಅವರು ಆ ದಿನ ಸಭೆಯ ಮುಂದೆ ತನ್ನ ಆ ವಿಷಯವನ್ನ ಮಂಡಿಸ್ತಾರೆ. ದೇವರ ಮೇಲೆ ನಂಬಿಕೆ ಇಡದ ಕಾರಂತರು ಮುಂದೆ ಆಡುವಂತಹ ಮಾತು, ಅನುಭವವನ್ನ ಒಪ್ಪಿಕೊಳ್ಳುವ ನಾನು ಶಾಲೆ ಕಾಲೇಜುಗಳಿಂದ ಕಲಿತದ್ದು ಶೂನ್ಯ. ನೋಡಿ, ಶಾಲೆ ಕಾಲೇಜುಗಳಿಂದ ಕಲಿತದ್ದು ಶೂನ್ಯ. ಯಾಕೆಂದ್ರೆ ಆಗಲೇ ಬಾಲವನದಲ್ಲಿ ನಿಮ್ಮ ಮುಂದಿನ ಶಿಕ್ಷಣ ನೀತಿಗೆ ಸಂಬಂಧಪಟ್ಟ ಹಾಗೆ ಮೂರು ವಿಷಯವನ್ನ ಹೇಳಿದ್ರು. ಒಂದು ನೈತಿಕ ಶಿಕ್ಷಣ, ಎರಡನೆಯದು ಲೈಂಗಿಕ ಶಿಕ್ಷಣ, ಮೂರನೆಯದು ಪ್ರಾಕ್ಟಿಕಲ್ ಪ್ರಾಯೋಗಿಕ ಶಿಕ್ಷಣ. ಮೂರೂ ಶಿಕ್ಷಣಕ್ಕೆ ಯಾವುದೇ ರೀತಿಯ ಬೆಲೆಯನ್ನು ಕೊಡದೆ ಕೇವಲ ವಾರಕ್ಕೆ ಎರಡು ಗಂಟೆಯ ವರ್ಕ್ ಎಕ್ಸ್ಪೀರಿಯನ್ಸ್ ಎನ್ನುವುದನ್ನ ಮಾಡಿ ಕೇವಲ ಕಾರಂತರು ಕೋಟಾದಲ್ಲಿ ಮಾತ್ರ ಅದನ್ನ ಪ್ರಯೋಗ ಮಾಡಿದರೆ ಹೊರತು ಬೇರೆಲ್ಲಿಯೂ ಕೂಡ ವರ್ಕ್ ಎಕ್ಸ್ಪೀರಿಯನ್ಸ್ ಕಾರ್ಯರೂಪಕ್ಕೆ ಬರಲಿಲ್ಲ. ಕಾರಂತರ ಶಿಕ್ಷಣದ ಉದ್ದೇಶದಲ್ಲಿ ಶಿಕ್ಷಣದ ಅವರ ಆ ಚಿಂತನೆಯಲ್ಲಿ ಕಾರಂತರಲ್ಲಿ ಪ್ರಾಕ್ಟಿಕಲ್ ಶಿಕ್ಷಣದ ಬಹಳ ದೀರ್ಘವಾದ ನಾಲ್ಕು ಪುಟದ ಲೇಖನವನ್ನ ನಮ್ಮ ಕೊಠಾರಿ ಶಿಕ್ಷಣ ಬರುವುದಕ್ಕೆ ಮೊದಲೇ ಕೇಂದ್ರ ಸರ್ಕಾರಕ್ಕೆ ವರದಿಯಾಗಿ ನೀಡಿದ್ರು. ಆದರೆ ಅದನ್ನ ಸರ್ಕಾರ ಅಳವಡಿಸಿಕೊಂಡಿಲ್ಲ. ಮತ್ತೆ ಕೊನೆಗೆ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆದಾಗ ಅವರೇ ಮಾಡಿದಂತಹ ಕಾರಂತರ ಆ ಕಟಕಟ ಆಚಾರ್ಯನು ಅದರಿಂದ ಅಸಹ್ಯವಾಗಿ ರೋಸಿ ಹೋಗಿ, ನೀವು ಸರ್ಕಾರ ತೆಗೆದುಕೊಳ್ಳಿ, ನನಗೇನು ಅದರಲ್ಲಿ ಮುಲಾಜಿಲ್ಲ, ನನಗೇನು ದುಃಖ ಇಲ್ಲ ಎಂಬುದಾಗಿ ನೇರವಾಗಿ ತನ್ನ ಘೋಷಣೆಯನ್ನ ಕಾರಂತರು ಸಾರಿದರು. ಹೀಗೆ ಆರು ದರ್ಶನವನ್ನ ಆ ಸಂದರ್ಭದಲ್ಲಿ ಕೊಟ್ಟು, ಅನುಭವ ನನಗೆ ಮುಖ್ಯ, ಅನುಭವಕ್ಕಿಂತ ಯಾರು ಕೂಡ ನಾನು ಈ ಸಮಾಜದಲ್ಲಿ ಹಿಂದಿನ ಮತ್ತು ಮುಂದಿನ ತಲೆಮಾರಿನ ಕೇವಲ ತಂತು ಮಾತ್ರ ಎಂಬುದಾಗಿ ಹೇಳಿ ತನ್ನ ದರ್ಶನವನ್ನ, ಅದೇ ದರ್ಶನವನ್ನ ಮುಂದುವರಿಸಿ ಅನೇಕ ಕೃತಿಗಳು ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಎಂಬತ್ತರ ದಶಕದ ಕೊನೆಯವರೆಗೂ ಕೂಡ ಅವರು ಅನೇಕ ಕಾದಂಬರಿಗಳನ್ನ ರಚನೆ ಮಾಡಿದರು. ಆ ಥಾಟ್ಸ್, ಆ ಚಿಂತನೆ ಎನ್ನುವಂಥದನ್ನ ಅವರು ಮತ್ತೆ ಕೂಡ ಎಲ್ಲಿಯೂ ಕೂಡ ಬದಲಾಯಿಸಿಕೊಂಡವರಲ್ಲ. ಇದನ್ನ ಹೇಳ್ತಾ ಕೊನೆಯ ಒಂದು ಸಂದರ್ಭ ನಾನು ಹೇಳಿದೆ, ಯಾವ ವ್ಯಕ್ತಿಯ ಕೂಡ ಜೊತೆಗೂ ಕೂಡ ನಿಷ್ಠುರವಾದ ಮಾತುಗಳನ್ನು ಆಡಿದ್ರು ಅವರು ಮತ್ತೆಯೂ ಕೂಡ ಅವರ ಸ್ನೇಹವನ್ನು ಉಳಿಸಿಕೊಂಡರು. ಬಹುಶಃ ನಮ್ಮ ತಂದೆಯೇ, ಬಹುಶಃ ವಿದ್ಯಾರ್ಥಿ ಇಲ್ಲೇ ಇದ್ದಾರೆ ನಮ್ಮ ಸುರೇಶ್ ಗಡಿಗರು, ಅವರು ಬೈದಷ್ಟು ಬೇರೆ ಯಾರು ಬೈಲಿಲ್ಲ ಅಂತ ಕಾಣ್ತದೆ. ಆದ್ರೆ ಅಷ್ಟೆಲ್ಲ ಬೈಗಳು ಮಾಡಿಯೂ ಕೂಡ ಇನ್ನೊಮ್ಮೆ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ಸಮಯವನ್ನು ಕೊಟ್ಟು ಕಾರ್ಯಕ್ರಮಕ್ಕೆ ಬರ್ತಾ ಇದ್ರು. ಯಾರೊಂದಿಗೂ ಕೂಡ ಕಾಯಂ ಅಥವಾ ಶಾಶ್ವತವಾದಂತಹ ವೈರತ್ವವನ್ನ ಉಳಿಸಿಕೊಂಡವರಲ್ಲ. ಒಂದು ಪ್ರಸಂಗವನ್ನು ಹೇಳಿ ನನ್ನ ಮಾತನ್ನ ನಿಲ್ಲಿಸ್ತೇನೆ. ಅದು ವೆಂಕಟರಮಣ ಆಚಾರ್ಯವರು ತನ್ನ ಸನಾತನ ಧರ್ಮ ಎಂಬಂತಹ ಪತ್ರಿಕೆಯಲ್ಲಿ ಕಾರಂತರನ್ನ ಇನ್ನೆಲ್ಲರಂತೆ ಲೇವಡಿ ಮಾಡ್ತಾರೆ. ಲೇವಡಿ ಮಾಡುವುದರ ಮುಖ್ಯ ಉದ್ದೇಶ ಅಂತರ್ಜಾತೀಯ ವಿವಾಹಕ್ಕೆ ಅವರು ನಾಂದಿಯನ್ನು ಹಾಕಿದರು. ಮಂಗಳೂರಿನ ಬೆಸೆಂಟ್ ಬಾಲಕರ ಪ್ರೌಢಶಾಲೆಯಲ್ಲಿ ತರಬೇತಿ ನಿರತರಾದಂತಹ ನೃತ್ಯ ತರಬೇತಿಯ ಸಂಗಾತಿಯಾದ ವಿದ್ಯಾರ್ಥಿಯಾದಂತಹ ಲೀಲಾರವನ್ನ ಅವರು ವರಿಸ್ತಾರೆ. ಅಂತರ್ಜಾತೀಯ ವಿವಾಹ ಒಂದು ನಡೀತದೆ. ಆ ಕಾಲಕ್ಕೆ ಮಂಗಳೂರು ಇಷ್ಟೊಂದು ಪ್ರೋಗ್ರೆಸಿವ್ ಆಗಿರಲಿಲ್ಲ. ಇವತ್ತು ಯಾರು ಕೂಡ ಮಂಗಳೂರಿನಲ್ಲಿ ಜಾತಿಗೆ ಪ್ರಾಮುಖ್ಯತೆಯನ್ನ ಕೊಡುವುದನ್ನು ನಾವು ನೋಡುವುದಿಲ್ಲ, ಕೇಳುವುದಿಲ್ಲ. ಆದ್ರೆ ಮಂಗಳೂರು ಆ ಕಾಲಕ್ಕೆ ಮಡಿವಂತಿಕೆಯನ್ನು ಉಳಿಸಿಕೊಂಡಂತ ಒಂದು ನಗರ. ಹಾಗೆಯೇ ಕೋಟ ಬ್ರಾಹ್ಮಣರು ಕೂಡ ಸಾಧ್ಯವಾದಷ್ಟು ಅವರು ಮಾವುಗಳ ಬಲೆಯಿಂದ ದಾಟಿ ಈಚೆ ಬರುವಾಗ ಅವರಿಗೆ ನಿಷೇಧವನ್ನ ಹೇರಿರುವಂತಹದ್ದು, ಅವರಿಗೆ ಆ ಜೈಕಾರವನ್ನ ಹಾಕದೆ ಅವರನ್ನ ಸ್ವಾಗತ ಮಾಡದೇ ಇರುವಂತಹ ಪ್ರಸಂಗಗಳು ಕೂಡ ಅವರ ಹುಚ್ಚು ಮನಸ್ಸಿನ ಮಾತುಗಳು ಮತ್ತು ಅವರ ಅನುಭವದಲ್ಲಿ ಅವರು ಹೇಳಿಕೊಡ್ತಾರೆ. ಇಲ್ಲಿ ಆ ಸಂದರ್ಭ ಅಲ್ಲ, ಕೋರ್ಟ್ಗೆ ಹೋಗ್ತದೆ ಪ್ರಸಂಗ. ಮಾನನಷ್ಟ ಮೊಕದ್ದಮೆಯನ್ನ ನಮ್ಮ ವೆಂಕಟರಮಣ ಆಚಾರ್ಯರ ವಿರುದ್ಧ ಕೋರ್ಟಿನಲ್ಲಿ, ಮೆಡ್ರಾಸ್ ಹೈಕೋರ್ಟ್ನಲ್ಲಿ ಕಾರಂತರು ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತಾರೆ. ಸುದೀರ್ಘವಾಗಿ ಕೇಸ್ ನಡೀತದೆ. ಪತ್ರಿಕೆಯ ತುಣುಕುಗಳನ್ನ ಕೋರ್ಟಿಗೆ ಹಾಜರು ಮಾಡ್ತಾರೆ. ಆದರೆ ಫಿರ್ಯಾದುದಾರರಾದಂತಹ ಕಾರಂತರು ಯಾವತ್ತೂ ಕೂಡ ಕೋರ್ಟಿಗೆ ಹೋಗಬೇಕಾಗಿಲ್ಲ. ಆದರೆ ಅಪರಾಧಿ ಯಾರು, ವೆಂಕಟರಮಣ ಆಚಾರ್ಯ ಅವರು ನಿರಂತರವಾಗಿ ಮೆಡ್ರಾಸ್ ಹೈಕೋರ್ಟ್ನಲ್ಲಿ ಹಾಜರಾಗಬೇಕಿತ್ತು. ಆದರೆ ತೀರ್ಪಿನ ದಿವಸ ಇಬ್ಬರೂ ಕೂಡ, ಈ ಅಪರಾಧಿ ಮತ್ತು ಫಿರ್ಯಾದಿದಾರರು ಇಬ್ಬರು ಕೂಡ ಕೋರ್ಟ್ನಲ್ಲಿ ಹಾಜರಾಗಬೇಕಿತ್ತು. ಅದು ಎಂತಹ ಒಂದು ಅದ್ಭುತವಾದಂತಹ ಒಂದು ಸಂದರ್ಭ ಅಂತಂದ್ರೆ, ಸಾವಿರದ ಒಂಬೈನೂರ ಮೂವತ್ತ ಎಂಟರ ನಂತರದಲ್ಲಿ ಅವರು ಮದುವೆ ಆಗ್ತದೆ, ಮೂವತ್ತೊಂಬತ್ತು ಅಂತ ಕಾಣ್ತದೆ. ಕೋರ್ಟಿನಲ್ಲಿ ಕೇಸ್ ಇತ್ಯರ್ಥ ಆಗಿರುವಂತಹದ್ದು ಸಾವಿರದ ಒಂಬೈನೂರ ನಲವತ್ತ ಏಳರಕ್ಕಿಂತ ಪೂರ್ವದಲ್ಲಿ ನಾವು ಮೆಡ್ರಾಸ್ ಹೈಕೋರ್ಟಿನ ಕಾನೂನಿನ ಸಂವಿಧಾನ ಇನ್ನೂ ಕೂಡ ಬಾರದೇ ಇರುವಂತಹ ಒಂದು ಸ್ಥಿತಿ. ಆ ಸಂದರ್ಭದಲ್ಲಿ ನಾರಾಯಣನ್ ಎನ್ನುವಂತಹ ಹೈಕೋರ್ಟ್ ಜಡ್ಜ್ ಇಬ್ಬರ ಪ್ರೆಸೆನ್ಸ್ ಅನ್ನ ನೋಟ್ ಮಾಡ್ಕೊಳ್ತಾರೆ. ನೋಡಿ, ಕಾರಂತರಿಗೆ ಇನ್ನೂ ಕೂಡ ಸಿಟ್ಟಿದೆ. ಯಾಕಂದ್ರೆ ಇನ್ನಿಲ್ಲದಂತೆ ಪತ್ರಿಕೆಯಲ್ಲಿ, ಅಖಿಲ ಕರ್ನಾಟಕದ ಒಂದು ಪತ್ರಿಕೆಯಲ್ಲಿ ಸನಾತನ ಧರ್ಮದ ಮೌಲ್ಯವನ್ನ ಎತ್ತಿ ಹಿಡಿಯುವಂತ ಆ ಶುಭಾವಸರದಲ್ಲಿ ಕಾರಂತರನ್ನ ಇನ್ನಿಲ್ಲದಾಗಿ ಲೇವಡಿ ಮಾಡಿದ್ದಾರೆ. ಆದ್ರೆ ಅದಕ್ಕಾಗಿರುವಂತಹ ಸಿಟ್ಟು ಈ ನಾರಾಯಣ್ ಹೈಕೋರ್ಟ್ ಜಡ್ಜ್ ತಮ್ಮ ಸೀಟಿನಿಂದ ಹೇಳ್ತಾರೆ, I appreciate in beyond my words, ಯಾರನ್ನ? Great Venkataramana Acharya, because of his concern about the religious, Sanatana ರಿಲಿಜಿಯಸ್ನ ಬಗೆಗೆ ಇರುವ ಅವರ ಕನ್ಸರ್ನಿಗಾಗಿ ನಾನು ಅವರನ್ನ ವಿಶೇಷವಾಗಿ ಗೌರವಿಸ್ತೇನೆ, ಗುರುತಿಸ್ತೇನೆ ಎಂಬುದಾಗಿ ತನ್ನ ಸೀಟಿನಿಂದ ಹೇಳ್ತಾರೆ. ಇದನ್ನ ನಮ್ಮ ಅಂಬಾತನೆಯ ಮುದ್ರಾಡಿಯವರ ಸಮ್ಮುಖದಲ್ಲಿ ಕಾರಂತರು ಹೇಳಿದಂತ ಅನುಭವವನ್ನ ಅಷ್ಟೊಂದು ರಸವತ್ತಾಗಿ ಕಾರಂತರೇ ಬಣ್ಣಿಸಿದಂತ ಒಂದು ಪ್ರಸಂಗ ಹೇಳ್ತಾರೆ. ಎದ್ದದ್ದು ಯಾಕೆ ಅಂತಂದ್ರೆ, I appreciate the vision and will of the Venkataramana Acharya ಅಂತ ಜಡ್ಜಿನ ಸೀಟ್ನಲ್ಲಿ ಕೂತಿ ಹೇಳುವಾಗಿಲ್ಲ. ತಾನು ಆ ದಿನ ಪೇಟೆಯಿಂದ ಖರೀದಿಸಿದಂತ ಒಂದು ಮಲ್ಲಿಗೆ ಹಾರವನ್ನ ನಿಧಾನವಾಗಿ ಹಿಡಿದುಕೊಂಡು ಹೋಗಿ ವೆಂಕಟರಮಣ ಆಚಾರ್ಯರ ಕೊರಳಿಗೆ ಹಾಕ್ತಾರೆ. ಕಾರಂತರ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ, ನಿರೀಕ್ಷಿಸ್ತಾರೆ, ವೀಕ್ಷಿಸ್ತಾ ಇದ್ದಾರೆ. ಸಿಟ್ಟು ಬರ್ತಾ ಇದೆ, ಯಾವ ಕರ್ಮಕ್ಕಾಗಿ ನಾನು ಮಾನನಷ್ಟ ಮೊಕದ್ದಮೆಯನ್ನ ಹಾಕಿರುವಂತಹದ್ದು, ನನ್ನದು ಎಲ್ಲಿ ತಪ್ಪಿದ್ದೇನೆ, ಎಲ್ಲ ವಾದ ವಿವಾದಗಳಾಗಿದೆ, ಯಾಕೆ ಹೀಗಾಯಿತು, ಎಲ್ಲಿ ತಪ್ಪಿದೆ, ಯಾಕೆ ಹೀಗೆ ಎನ್ನುವಂತ ಪ್ರಶ್ನೆಯನ್ನ ತನ್ನೊಳಗೆ ಮಾಡಿಕೊಂಡಿದ್ದಾಗ ಹಾರ ಹಾಕಿದಂತ ನಾರಾಯಣ್ ಜಡ್ಜ್ ಪುನಃ ತನ್ನ ಸೀಟಿಗೆ ಬಂದು, I practising here following the British Parliament, uh, the law of equality, and as per the equality by British Parliament.
ಘೋಷಣೆಯನ್ನ ಭಾರತ ಸರ್ಕಾರವು ಪರೋಕ್ಷವಾಗಿ ಒಪ್ಪಿಕೊಂಡ ಕಾರಣ ಜಾತಿಯ ವ್ಯವಸ್ಥೆಯನ್ನ ಎತ್ತಿ ಹಿಡಿದೆ ನಾನು ಭಾರತೀಯ ಸಮಾನತೆಯ ತತ್ವವನ್ನ ಅಂಗೀಕರಿಸಿ ಈ ದಿನ ನಾನು ವೆಂಕಟರಮಣ ಆಚಾರ್ಯರವರಿಗೆ ಒಂದು ವರ್ಷದ ಕಠಿಣ ಶಿಕ್ಷೆಯನ್ನು, ಒಂದು ಸಾವಿರ ರೂಪಾಯಿಯ ದಂಡವನ್ನು ಘೋಷಿಸ್ತಾ ಇದ್ದೇನೆ ಎಂಬುದಾಗಿ ಹೇಳಿ ತನ್ನ ಪೆನ್ನನ್ನ ಅಲ್ಲಿಯೇ ಮುರಿದು ತನ್ನ ನ್ಯಾಯಾಧೀಶರ ಕೊಠಡಿಗೆ ಹಿಂದಿರುಗ್ತಾರೆ. ಒಂದು ಸಾವಿರ ರೂಪಾಯಿ ಅಂತಂದ್ರೆ ನಲವತ್ತರ ಪೂರ್ವದಲ್ಲಿ ನೀವು ಅರ್ಥ ಹಾಕೊಳ್ಳಿ, ಸನಾತನ ಧರ್ಮದ ಅವರ ಪ್ರೆಸ್ ಎನ್ನುವಂತಹದ್ದು ಮುಚ್ಚಿ ಹೋಗ್ತದೆ. ಅವರಿಗೆ ಏಳುವುದಕ್ಕೆ, ಎದ್ದುಕೊಳ್ಳುವುದಕ್ಕೆ ಸಾಧ್ಯ ಆಗದಂತಹ ಬಡತನ, ಕಷ್ಟ ಎನ್ನುವಂತಹದ್ದು ವೆಂಕಟರಮಣ ಆಚಾರ್ಯರಿಗೆ ಕವಿತದೆ. ಬನ್ನಂಜೆಯಲ್ಲಿರುವ ಅವರ ಮೂಲ ತೋಟವನ್ನ ಮಾರಿ ಮಾರಾಟ ಮಾಡಿ ಅವರು ಶಂಭು ಕಲ್ಕುಡ ಅಂತ ಉದ್ಯಾವರದಲ್ಲಿ, ಅಲ್ಲಿ ಸೈಂಟ್ ಮೇರಿಸ್ I T I ಉಂಟು ಇವಾಗ ನಮ್ಮ ಉದ್ಯಾವರ ಚರ್ಚ್ ಹತ್ತಿರ, ಅಲ್ಲಿ ಒಂದು ಸಣ್ಣ ಕುಟುಂಬದ ಒಂದು ಜಾಯಿಂಟ್ ಫ್ಯಾಮಿಲಿಯ ಜಾಗವನ್ನ ಪರ್ಚೇಸ್ ಮಾಡಿ ಪ್ರೆಸ್ ಅನ್ನ ಮುಚ್ಚಿ ತಾವು ಅಲ್ಲಿಗೆ ತೆರಳುತ್ತಾರೆ. ಕಾರಣ ಅವರ ಬದುಕಿನಲ್ಲಿ ಬಂದಂತಹ ಬವಣೆ. ಆದರೆ ಕಾರಂತರು ವಕೀಲರಾಗಿ ಜಡ್ಜ್ ಒಳಗೆ ಹೋದ ನಂತರ ಹೇಳ್ತಾರೆ, ನಿಮಗಾಗಿ ಮಾಡಿದಂತಹ ಅಸ್ತ್ರ ಅಲ್ಲ ಇದು, ನಿಮ್ಮ ದ್ವೇಷಕ್ಕಾಗಿ ನಾನು ಮಾಡಿದ ಅಸ್ತ್ರ ಅಲ್ಲ. ಇನ್ನೆಂದೂ ಕೂಡ ಜಾತಿ ವ್ಯವಸ್ಥೆಯನ್ನ ಪ್ರಜ್ವಲಿಸುವ, ಎತ್ತಿ ಹಿಡಿಯುವ ಈ ಕುಹಕ ಆ ಬರಹಗಾರರು ಇದರಿಂದ ವಿಜೃಂಭಿಸಬಾರದೆನ್ನುವ ಉದ್ದೇಶಕ್ಕಾಗಿ ಮಾತ್ರ ನಾನು ಮಾನನಷ್ಟ ಮೊಕದ್ದಮೆಯನ್ನು ಹಾಕಿದೆ ಎಂಬಂತ ಸಾಂತ್ವನವನ್ನು ಮಾಡ್ತಾರೆ. ನಾನು ಮುನ್ನೂರು ರೂಪಾಯಿಯ ಸಹಾಯಧನ ಕೊಡ್ತೇನೆ, ಮುನ್ನೂರು ರೂಪಾಯಿ ಕೊಟ್ಟಿದ್ರು ಕೂಡ ಬಹಳ ದೊಡ್ಡ ಅಮೌಂಟ್ ಅದು, ಕೊಡ್ತೇನೆ ಎಂಬುದಾಗಿ ಅವರಿಗೆ ಅವರನ್ನ ಮನಸ್ಸನ್ನ ಮೆಚ್ಚಿಸುವ, ಮನಸ್ಸಿಗೆ ಸಮಾಧಾನ ಹೇಳುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ವೆಂಕಟರಮಣ ಆಚಾರ್ಯರಿಗೆ ಇನ್ನಿಲ್ಲದ ದುಃಖ ಎನ್ನುವಂಥದ್ದು ಅವರನ್ನು ವ್ಯಾಪಿಸಿದ ಕಾರಣ ಅವರು ಶಿಕ್ಷೆಗೆ ತೆರಳಲೇಬೇಕಾದ ಕಾರಣ ತನ್ನ ಪ್ರೆಸ್ ಅನ್ನು ಮುಚ್ಚುತ್ತದೆ. ಕಾರಂತರೊಂದಿಗೆ ಸಂಭಾಷಣೆಯನ್ನು ನಿಲ್ಲಿಸಿ ಅವರು ಜುಲ್ಮಾನೆ ಕಟ್ಟುವುದಕ್ಕಾಗಿ ಉಡುಪಿಗೆ ಬರ್ತಾರೆ, ಜುಲ್ಮಾನೆಯನ್ನು ಕಟ್ಟುತ್ತಾರೆ. ಇದು ಉಡುಪಿಯ ಜಿಲ್ಲೆಯ ನಗರ ಭಾಗದಲ್ಲಿ ನಡೆದಂತಹ ಘಟನೆ. ಜಾತಿ ವ್ಯವಸ್ಥೆಯನ್ನ ಅವರು ಸಿದ್ಧಾಂತವನ್ನ ಎತ್ತಿ ಹಿಡಿದ ಕಾರಣಕ್ಕಾಗಿ ಶಿವರಾಮ ಕಾರಂತರು ಅವರು ತೆಗೆದುಕೊಂಡಂತಹ ಕಠಿಣವಾದಂತಹ ನಿಲುವು. ಆದರೆ ಯಾವತ್ತೂ ಕೂಡ ತನ್ನ ನಿಲುವಿಗಾಗಿ ಅವರು ಅವರನ್ನ ಜೀವನ ಪರ್ಯಂತವಾಗಿ ದ್ವೇಷಿಸಲಿಲ್ಲ. ಮತ್ತೆ ಮಾತನಾಡಿಸ್ತಾರೆ ಪ್ರೀತಿಯಿಂದ, ಅವರೊಂದಿಗೆ ಗೌರವದಿಂದ ಅವರ ಹಿಂದಿನ ಅನುಭವಗಳನ್ನು ಮೆಲುಕು ಹಾಕಿದ ಅನೇಕ ಸಂದರ್ಭಗಳು ನಾವು ಉಡುಪಿಯ ಪತ್ರಿಕಾಗೋಷ್ಠಿ ನಡೆದಂತಹ ಸಂದರ್ಭದಲ್ಲಿ ಅವರೇ ಸ್ಮರಿಸಿದಂತಹ ಸಂದರ್ಭಗಳನ್ನು ನಾವು ಕೇಳಿದ್ದೇವೆ. ಕೇಳಿ ನಾನು ಇಷ್ಟು ವಿಷಯವನ್ನ ಇನ್ನು ಕಾರಂತರ ವಿಷಯವನ್ನ ಮಾತಾಡಲಿಕ್ಕೆ ಒಬ್ಬ ತಾರನಾಥ ಹೊಳ್ಳರಲ್ಲ, ನೂರು ತಾರನಾಥ ಹೊಳ್ಳರು ಬಂದರೂ ಕೂಡ ಕಾರಂತರ ವಿಷಯವನ್ನ ಚರ್ಚಿಸಿ ಅದು ಮುಗಿಯದೇ ಇರುವ ವಿಚಾರ. ಕಾರಣ, ಯಾವಾಗ ಅವರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ವಸಂತ ತನ್ನ ಪತ್ರಿಕೆಯನ್ನು ನಿಲ್ಲಿಸಿ ಅವರು ಮಂಗಳೂರಿಗೆ ತೆರಳುತ್ತಾರೋ ಅಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಅವರು ಭಾಗವಹಿಸುವಂತಹದ್ದು, ಕಾಲೇಜಿನ ತರಗತಿಯನ್ನು ಬಿಡುವಂತಹದ್ದು, ನೇರವಾಗಿ ಸಮಾಜದ ಚಟುವಟಿಕೆಗಳಲ್ಲಿ ಧುಮುಕುವ ಮೂಲಕ ಸಮಾಜದ ಅನುಭವವನ್ನು ಪಡೆಯುವುದಕ್ಕೆ ಅವರು ನಿರತರಾಗ್ತಾರೆ. ವಿಶಾಲವಾದಂತಹ ಅನುಭವದಲ್ಲಿ ಬೇರೆ ಬೇರೆ ರೀತಿಯ ಅನುಭವವನ್ನು ಪಡೀತಾರೆ. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತು ನವೆಂಬರ್ ಐದು ಆ ದಿನ ವಿದ್ವಾಂಸರ ವಲಯದಲ್ಲಿ ಹರಿದಾಸ್ ಭಟ್ಟ ಸಮ್ಮುಖದಲ್ಲಿ ಮಾಧವ ಪೈಗಳು ಕೊಟ್ಟಂತಹ ಘೋಷಣೆ ಕಡಲ ತಡಿಯ ಭಾರ್ಗವ. ಆ ಒಂದು ಪ್ರಶಸ್ತಿ, ಆ ಒಂದು ಬಿರುದು ಇವತ್ತಿಗೂ ಕೂಡ ಶಾಶ್ವತವಾಗಿ ಉಳಿಯಿತು. ನಾವು ನಿರಂತರವಾಗಿ ಅದೇ ಬಿರುದನ್ನ ಮತ್ತೆ ಮತ್ತೆ ನಾವು ಸ್ಮರಿಸ್ತಾ ಇದ್ದೇವೆ. ಹಾಗಾಗಿ ಅಂತಹ ಒಂದು ಪುಣ್ಯಜೀವಿ, ಅಂತಹ ಒಂದು ಹಿರಿಯ ಚೇತನ ನಮ್ಮಲ್ಲಿ ಉದಿಸಿದ್ದಕ್ಕಾಗಿ ಯಾವ ವಿಶ್ವವಿದ್ಯಾಲಯದಲ್ಲಿ ಕಾಯಂವಾದ ಉಪನ್ಯಾಸಕ ಹುದ್ದೆ ಇಲ್ಲದೆಯೂ ಕೂಡ ಎಲ್ಲ ಉಪನ್ಯಾಸಕರಿಗೂ ಮಿಗಿಲಾದಂತಹ ಒಂದು ಪ್ರವೃತ್ತಿಯನ್ನು ತೋರಿ ಆ ಕಾರ್ಯ ಎನ್ನುವಂತಹದ್ದು ಸರ್ವ ಕಾರ್ಯ ಎನ್ನುವಂತಹದ್ದು ಸರ್ವ ಕಾರ್ಯ ಪಾರ್ಥ ಜ್ಞಾನಂ ಪ್ರವರ್ತತೆ ಎನ್ನುವಂತ ಗೀತೆಯ ಮಾತನ್ನ ರುಜುಗೆಳಿಸಿದಂತಹ, ಸತ್ಯ ಮಾಡಿದಂತಹ ನಮ್ಮೂರ ಹೆಮ್ಮೆಯ ಒಬ್ಬ ಹಿರಿಯ ಕವಿ ಕಾರಂತ ಅವರ ಸ್ಮರಣೆ ತಾರನಾಥ ಹೊಳ್ಳರು ನಿರಂತರವಾಗಿ ಹೀಗೆ ಮಾಡ್ತಾ ಇರಲಿ. ವರ್ಷಕ್ಕೊಬ್ಬರಿಗೆ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನ ಸಂದಾಯ ಮಾಡ್ತಾ ಇರಲಿ. ಈ ವರ್ಷ ನಮ್ಮ ಶಕುಂತಳಾ ಭಟ್ ಅವರು ಪ್ರಶಸ್ತಿಯನ್ನ ಸಂತೋಷದಿಂದ ಸ್ವೀಕರಿಸಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದಿಸ್ತಾ ಅಭಿನಂದನೆಯ ಆ ಮಾತುಗಳ ಜೊತೆಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ನನಗೊಂದು ಅವಕಾಶವನ್ನು ಕೊಟ್ಟು ಕಾರಂತರ ಮಾತುಗಳಿಗೆ ಅವಕಾಶವನ್ನು ಕೊಟ್ಟದ್ದು ಮತ್ತು ನೀವೆಲ್ಲರೂ ಕೂಡ ಈ ಮಾತನ್ನ ಕೇಳಿ ನನ್ನ ಆ ಉದ್ದೇಶವನ್ನ ನೀವು ಈಡೇರಿಸಿದ್ದೀರಿ. ಅದಕ್ಕಾಗಿ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದ, ಕೃತಜ್ಞತೆಯನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ವಂದನೆಗಳು.
ತಮ್ಮ ಡಾಕ್ಟರ್ ಕಾರಂತರಲ್ಲಿ ನಾವು ಇದುವರೆಗೂ ಕಾಣದಂತಹ ವಿಷಯವನ್ನ.